ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ಸೊ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ, 4ನೇ 5ನೇ ಅಧ್ಯಾಯಗಳು, ಅವೆಲ್ಲ ನಿಮಗೆ ಬಂದು ತಲುಪುತ್ತವೆ. ನಾವು ಇವತ್ತು ನೋಡ್ತಾ ಇದ್ದೀವಿ ಸುವೇಗ 4ನೇ ಪಾಠ ವ್ಯವಕಲನ. ಒಂದು ಏನಿದೆ, ಈ ಕೆಳಗಿನ ವ್ಯವಕಲನ ಲೆಕ್ಕಗಳನ್ನು ಬಿಡಿಸುವಂತ ಇದೆ, ಆಯ್ತಾ? ಸೊ ಅಲ್ಲಿ ಅವರೆಲ್ಲ ಕೊಟ್ಟಿದ್ದಾರೆ. 2 - 2 0, 4 - 3 1, 8 - 5 3, 9 - 4 5, ಆಯ್ತಾ? ಸೊ ಇದೇ ರೀತಿ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಅದೇ ರೀತಿ ನೀವು ಬರ್ಕೊಂಡು ಹೋಗಿ, ಆಯ್ತಾ? ಸೊ 2 ಏನಿದೆ, ಬಿಟ್ಟಿರುವ ಸ್ಥಳಗಳಲ್ಲಿ ಸರಿಯಾದ ಅಂಕೆಗಳನ್ನು ಬರೆಯ ಅಂತ ಇದೆ, ಆಯ್ತಾ? ಸೊ ನಾವಿಲ್ಲಿ ಅವುಗಳನ್ನು ಕೂಡ ಹಾಕಿದ್ದೇವೆ. ಸೊ ನೀವು ಅದೇ ರೀತಿಯಲ್ಲಿ ಬರ್ಕೊಳ್ಳಿ, ಆಯ್ತಾ? ಇಲ್ಲೂ ಇದೆ, ಅದಾದ್ಮೇಲೆ ಇಲ್ಲೂ ಇದೆ. ನಾವಿನ್ನೇನು ಮಾಡೋಣ, ಮುಂದಿನ ಪ್ರಶ್ನೆಗೆ ಹೋಗೋಣ. ಏನಿದೆ, 20,000ದಿಂದ ಎಷ್ಟನ್ನು ಕಳೆದರೆ 12,675 ಬರುತ್ತದೆ? 7,325 ಕಳೆದಾಗ 12,675 ಬರುವುದು. ಆದರೆ ಇದು 7,325 ಹೇಗೆ ಕಂಡು ಹಿಡಿದ್ರಿ? 20,000 ಮೈನಸ್ 12,675 ಮಾಡಬೇಕು ಮೊದಲು, ಅದು ಉತ್ತರ ಬರುತ್ತಲ್ಲ. ಸೊ 12,000ದಲ್ಲಿ ಇಷ್ಟು ಕಳೆದ್ರೆ ಇಷ್ಟು ಉತ್ತರ ಬರುತ್ತೆ. ಸೊ ಇದು ಉತ್ತರ. ಅದೇ ರೀತಿ 3 ಏನಿದೆ, ಅಡ್ಡ ಸಾಲಿನಲ್ಲಿ ವ್ಯತ್ಯಾಸ ಕಂಡು ಹಿಡಿಯಿರಿ ಅಂತ ಇದೆ. ಮೊದಲನೇದೆಷ್ಟು? 11,103. ಎರಡನೇದೆಷ್ಟು? 9,203. ಮೂರನೇದೆಷ್ಟಿದೆ? 51,082. ನಾಲ್ಕೆಷ್ಟಿದೆ? 11,101. ಐದನೇದು ಎಷ್ಟಿದೆ? 4,271 ಇದೆ, ಆಯ್ತಾ? ಸೊ ಅದೇ ರೀತಿ ಇನ್ನು 4 ನೋಡಿ ಏನಿದೆ, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ ಅಂತ ಇದೆ. 27,232ರಲ್ಲಿ ಎಷ್ಟನ್ನು ಕಳೆದರೆ 1,760 ಆಗುತ್ತದೆ? 25,472 ಕಳೆದಾಗ. ಇದು ಮೊದಲನೇ ಉತ್ತರ. ಎರಡನೇ ಉತ್ತರ ನೋಡಿ ಏನಿದೆ, 32,184. ಮೂರನೇ ಉತ್ತರ ಎಷ್ಟಿದೆ? 32,464. ನಾಲ್ಕನೇ ಉತ್ತರ ಎಷ್ಟಿದೆ? 40,597. ಅದೇ ರೀತಿ ಐದನೇ ಉತ್ತರ 5,922 ಐತಲ್ವಾ? ಸೊ ಇನ್ನು ಮುಂದೆ ನೋಡೋಣ ಏನಿದೆ. ಎ ಕೆಳಗಿನ ಬಣ್ಣದ ಬಲೂನ್ಗಳಲ್ಲಿ ಎ ಮತ್ತು ಬಿ ಹುಡುಗರ ಕೈಯಲ್ಲಿರುವ ಒಂದೇ ಬಣ್ಣದ ಬಲೂನ್ಗಳನ್ನು ಸರಿ ಹೊಂದಿಸಿ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಇದೆ, ಆಯ್ತಾ? ಸೊ ನಾವಿಲ್ಲಿ ಮಾಡಿದ್ದೇವೆ. ಎ ಬಿ ನೀಲಿ ಬಣ್ಣದ ಬಲೂನ್ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು? 48,872 ಬರುತ್ತೆ.
ಕೆಂಪು ಬಣ್ಣದ ಬಲೂನ್ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ 24,475. 3, ಹಸಿರು ಬಣ್ಣದ ಬಲೂನ್ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ 61,271. ಅದೇ ರೀತಿ ಕಂದು ಬಣ್ಣದ ಬಲೂನ್ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು? 31,271. ಗುಲಾಬಿ ಬಣ್ಣದ ಬಲೂನ್ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ ಎಷ್ಟಿದೆ? 9,163 ಇದೆ ಅಲ್ವಾ? ಸೊ ಅದೇ ರೀತಿ ನಾವಿನ್ನೇನ್ ಮಾಡೋಣ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಬಿ, ಕೆಳಗಿನ ಹೇಳಿಕೆಗಳ ಸಮಸ್ಯೆಗಳನ್ನು ಬಿಡಿಸುವಂತ ಇದೆ. 1, ಚುನಾವಣೆಯಲ್ಲಿ 65,391 ಮತದಾರರಲ್ಲಿ ಕೇವಲ 40,178 ಜನ ಮತದಾನ ಮಾಡಿದರು. ಹಾಗಾದರೆ ಎಷ್ಟು ಜನ ಚುನಾವಣೆಯಲ್ಲಿ ಮತ ಚಲಿಸಿಲ್ಲ? ಅದನ್ನ ದೊಡ್ಡ ಅಂಕಿಯಲ್ಲಿ ಚಿಕ್ಕ ಸಂಖ್ಯೆ ಕಳೆದರೆ 25,213 ಜನ ಮತ ಚಲಾಯಿಸಿಲ್ಲ. 2 ಏನಿದೆ, ಒಬ್ಬ ಕಾರು ಮಾರುವವನು ಹಿಂದಿನ ವರ್ಷ 4,615 ಕಾರುಗಳನ್ನು ಹಾಗೂ ಈ ವರ್ಷ 6,352 ಕಾರುಗಳನ್ನು ಮಾರಿದರೆ ಈ ವರ್ಷ ಎಷ್ಟು ಹೆಚ್ಚು ಕಾರುಗಳನ್ನು ಮಾರಿದನು? ಎಷ್ಟು? ಅದರ ಅಂದ್ರೆ ದೊಡ್ಡ ಸಂಖ್ಯೆ ಮೈನಸ್ ಚಿಕ್ಕ ಸಂಖ್ಯೆ ಮಾಡಿದ್ರೆ ಎಷ್ಟಾಗುತ್ತೆ? 1,737 ಕಾರುಗಳನ್ನು ಜಾಸ್ತಿ ಮಾರಿದನು. ಇಲ್ಲಿ ಬಂದು ನೋಡಿ, ಕಿರು ಪರೀಕ್ಷೆ ಇದೆ. ಈ ಸಂಖ್ಯೆಗಳ ವ್ಯತ್ಯಾಸ ಕಂಡುಹಿಡಿಯಿರಿ. ನೀವೇನ್ ಮಾಡ್ಕೊಳ್ಳಿ, ಟೇಬಲ್ನಲ್ಲಿ 9 5 6 4 ಮೊದಲನೇ ಸಂಖ್ಯೆ ಬರ್ಕೊಳ್ಳಿ, ಅದಾದ್ಮೇಲೆ ಎರಡನೇ ಸಂಖ್ಯೆ 8 3 5 2 ಬರ್ಕೊಳ್ಳಿ, ಆಯ್ತಾ? ಸೊ ಕ್ರಮವಾಗಿ ಬಿಡಿ ಸ್ಥಾನದಿಂದ 10ರ ಸ್ಥಾನ, 100ರ ಸ್ಥಾನ, 1000 ಸ್ಥಾನ ಇದನ್ನ ವ್ಯವಕಲನ ಮಾಡಿ ನಿಮಗೆ ಉತ್ತರ ಸಿಗುತ್ತದೆ. ಸೊ ನಾನಿಲ್ಲಿ ಮಾಡಿದ್ದೀನಿ, ನೀವು ಅದನ್ನ ಬರ್ಕೊಳ್ಳಿ. ಮೊದಲನೇದು ಎಷ್ಟು ಬರುತ್ತೆ? 1212. ಎರಡನೇದು ಎಷ್ಟು ಬರುತ್ತೆ? 5356. ಆಯ್ತಾ? 3, ಇದು ಸಾರಿ, ಇದು ಮಿಸ್ಪ್ರಿಂಟ್ ಆಗಿದೆ, ಇದು 3 ತಗೊಳ್ಳಿ. 3 ಎಷ್ಟಾಗುತ್ತೆ? 19,766. ಅದಾದ್ಮೇಲೆ ನಾಲ್ಕನೇದು ಎಷ್ಟು ಬರುತ್ತೆ? 31,236 ಬರುತ್ತೆ, ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು ಮುಂದೆ 3 ಏನಿದೆ, ವ್ಯವಕಲನ ಕ್ರಿಯೆಯ ಮೂಲಕ ಬಿಟ್ಟಿರುವ ಸ್ಥಳಗಳಲ್ಲಿ ಸೂಕ್ತ ಅಂಕಿಗಳನ್ನು ಬರೆದು ಭರ್ತಿ ಮಾಡಿ. 1 ನಾನು ಭರ್ತಿ ಮಾಡಿದ್ದೀನಿ, 6 2 6 4 5, ಆಯ್ತಾ? ಇವು ಬಿಟ್ಟ ಸ್ಥಳ. ಅದಾದ್ಮೇಲೆ ಎರಡನೇದು 4 6 7 6 3, ಇದನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿರಿ. ಅದಾದ್ಮೇಲೆ 4 ಏನಿದೆ, ರತ್ನಾಳ ಬ್ಯಾಂಕ್ ಖಾತೆಯಲ್ಲಿ 60,000 ಇದೆ. ಅದರಲ್ಲಿ 23,673 ಬ್ಯಾಂಕಿನಿಂದ ಪಡೆದರೆ ಖಾತೆಯಲ್ಲಿ ಉಳಿಯುವ ಹಣ ಎಷ್ಟು ಕೇಳಿದ್ದಾರೆ, ಆಯ್ತಾ? 60,000 ಮೈನಸ್ 23,673, ಉಳಿಯುವ ಹಣ ಎಷ್ಟು? 36,327 ಹಣ ಉಳಿಯುತ್ತದೆ ಖಾತೆಯಲ್ಲಿ, ಆಯ್ತಾ? ಇಲ್ಲಿಗೆ ನಿಮ್ಮ ಯಾವುದು ಮೂರನೇ ಅಧ್ಯಾಯ ಯಾವ್ದಿತ್ತು? ವ್ಯವಕಲನ, ಅದು ಮುಗೀತು. ಸೊ ನಾವು ಮುಂದಿನ ಕ್ಲಾಸ್ನಲ್ಲಿ ಯಾವ್ದು ನೋಡೋಣ? ಅಪವರ್ತನಗಳು ಮತ್ತು ಅಪವರ್ತ್ಯಗಳು ನೋಡೋಣ.
ನಾನೊಂದು ಇಲ್ಲಿ ಹೇಳಕ್ ಬಯಸ್ತೀನಿ, ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ, ಆಯ್ತಾ? ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.